ಯಾಕೆ ಏನು ಅಂತೆಲ್ಲ ಕೇಳಬೇಡ, ನನಗೆ ಅರ್ಜೆಂಟಾಗಿ ದುಡ್ಡು ಬೇಕು, ಒಂದು ವಾರದಲ್ಲಿ ರಿಟರ್ನ್ ಮಾಡ್ತೀನಿ.
ಇದೆರಡನೇ ಸಲ ನೀನ್ ಕೇಳ್ತಿರೋದು. ಅಮ್ಮಂಗ್ ಗೊತ್ತಾದ್ರೆ ಬೈತಾರ್ ಕಣೋ, ಬಿಸ್ನೆಸ್ ಅಂತ ತಿಳ್ಕೊಂಡು ದುಡ್ಡು ವೇಸ್ಟ್ ಮಾಡ್ತೀಯಾ ಅಂತ.
ಅಕ್ಕ, ಮಾಡೋ ಎಲ್ಲ ಬಿಸ್ನೆಸ್ಸಲ್ಲೂ ಪ್ರಾಫಿಟ್ ತೆಗಿಯೋಕ್ಕಾಗಲ್ಲ. ಆಗಿದ್ರೆ ಎಲ್ಲರೂ ಸಾಲನಾದರೂ ಮಾಡಿ ಬಿಸ್ನೆಸ್ ಮಾಡಿರೋರು. ಅವತ್ತೊಂದಿನ ಅಪ್ಪ ಬಿಸ್ನೆಸ್ ಮಾಡ್ತೀನಿ ಅಂತ ದುಡ್ಡು ಕಳ್ಕೊಳ್ಳಿಲ್ವಾ? ಅವ್ರು ಕೇಳಬೇಕಾಯ್ತು, ಕೇಳಲ್ಲ. ಮಗನ್ ಮಾತ್ರ ಕೆತ್ಕಿ ಕೆತ್ಕಿ ಕೇಳ್ತಾರೆ.
ಅದು ಅವರಿಬ್ರು ವಿಷಯ. ನನ್ಗೆ ಅಮ್ಮ ಮೊದಲೇ ಫೋನ್ ಮಾಡಿ ಹೇಳಿದ್ರು, ಅಪ್ಪ ಇದೆ ಮೊದಲು ದುಡ್ಡು ಕಳ್ಕೊಂಡಿರೋದು ಅಂತ. ಅಲ್ಲ ಕಣೋ, ಅಪ್ಪ ನೀನು ಒಂದೇನಾ? ಅವ್ರ ಎಕ್ಸ್ಪೀರಿಯನ್ಸ್ ಏನು, ನಿನ್ನ ಎಕ್ಸ್ಪೀರಿಯನ್ಸ್ ಏನು?
ಅಕ್ಕ, ಅದು ಆಗಿನ ಕಾಲ, ಇದು ಈಗಿನ ಕಾಲ. ಇಲ್ಲಿ ಎಕ್ಸ್ಪೀರಿಯನ್ಸ್ ಮುಖ್ಯ ಅಲ್ಲ ಅಕ್ಕ, ಇಲ್ಲಿ ನಂಬಿಕೆ ಮುಖ್ಯ. ನಾನು ಇದೊಂದೇ ಟೈಮ್ ದುಡ್ಡು ಕಳ್ಕೊಂಡಿರೋದು, ಇದಕ್ಕಿಂತ ಮೊದಲು ದುಡ್ಡು ತಂದು ಕೊಟ್ಟಿಲ್ವಂತ.
ಹತ್ತು ಸಾವಿರ ಅಷ್ಟೇ ತಾನೇ ತಂದು ಕೊಡ್ತಿದ್ದೆ.
ಅದು ದುಡ್ಡೇ ತಾನೇ, ಕಲ್ಲಲ್ವಲ್ಲ. ಇವತ್ತು ಹತ್ತು ಸಾವಿರ, ನಾಳೆ ಇಪ್ಪತ್ತು ಸಾವಿರ, ನಾಡಿದ್ದು ನಲ್ವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷ, ಹೀಗೆ ನಾನು ದುಡ್ದಿದ್ದೆಲ್ಲ ಅಮ್ಮಂಗೆ ತಾನೇ ತೊಗೊಂಬಂದು ಕೊಡ್ತೀನಿ. ಲಾಸ್ ಆದರೂ ಸಹಿಸ್ಕೋಬೇಕಪ್ಪ.
ನಿನ್ನೆ ರಾತ್ರಿ ಅಮ್ಮಂಗೆ ಫೋನ್ ಮಾಡಿದ್ದೆ, ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅಲ್ಲ ಕಣೋ, ಅರವತ್ತು ಲಕ್ಷ ಕಳ್ಕೊಂಡಿದ್ಯಾ ಅಂದರೆ?
ಅಯ್ಯೋ ಅಕ್ಕ, ನಾನು ಕಳ್ಕೊಂಡಿಲ್ಲ, ನನ್ನ ಅಕೌಂಟು ಹ್ಯಾಕ್ ಆಗಿದೆ. ಹೇಗೆ ಅಂತ ಕಂಡುಹಿಡಿಬೇಕು ಅಂದರೆ ನನಗೆ ಸ್ವಲ್ಪ ದುಡ್ಡು ಬೇಕು, ಅದಕ್ಕೆ ಕೇಳಿದೆ ಅಷ್ಟೇ.
ಆದರೂ ಒಂದ್ಸಲ ಮನೆಗೆ ಫೋನ್ ಮಾಡಿ ಕೇಳ್ತೀನಿ ಕಣೋ. ಪದೇ ಪದೇ ನಿನ್ನ ವಿಷಯದಲ್ಲಿ ಜಗಳ ಮಾಡೋಕ್ಕಾಗಲ್ಲ. ಈಗಲೇ ಬೇಕು ಅಂದರೆ ಐದು ಲಕ್ಷ ನನ್ನ ಮನೇಲಿ ಕ್ಯಾಶ್ ಇಟ್ಟಿಲ್ಲ, ಬೇರೆ ಯಾರನ್ನಾದ್ರೂ ಕೇಳಿ ನಾಳೆ ನಾಡಿದ್ರಲ್ಲಿ ಕೊಡ್ತೀನಿ.
ನೀನು ಫೋನ್ ಮಾಡಿ ಕೇಳೋ ಹಾಗಿದ್ರೆ ಕೊಡಲೇ ಬೇಡ, ನಾನೇ ಹೊರಗಿನವ್ರು ಕೇಳ್ತೀನಿ. ನಿಮ್ಗೆಲ್ಲರಿಗೂ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ನಾನು ಏನು ಮಾಡಲಿ?
ಇದು ನಂಬಿಕೆ ಪ್ರಶ್ನೆ ಅಲ್ಲ ಕಣೋ, ಅಮ್ಮನೇ ದುಡ್ಡು ಎತ್ತಿಡು ಅಂತ ಕೊಟ್ಟಿದ್ದು. ಸಡನ್ನಾಗಿ ದುಡ್ಡು ಬೇಕು ಅಂದರೆ ಎಲ್ಲಿಂದ ತರಲಿ? ಇರೋ ಒಡವೆನೆಲ್ಲ ಬ್ಯಾಂಕಲ್ಲಿಟ್ಟು ಸೈಟ್ ತೊಗೊಂಡಿದ್ದೀನಿ.
ಮನ್ಸು ಮಾಡಿದ್ರೆ ಏನೋ ಒಂದು ಸುಳ್ಳು ಹೇಳಿ ಯಾಮಾರಿಸ್ಬೋದು, ಕೊಡೋ ಮನ್ಸಿರ್ಬೇಕಷ್ಟೇ. ಇದಾದ್ಮೇಲೂ ನೀನು ಕೇಳಿನೇ ಕೊಡ್ತೀಯ ಅಂತ ಹೇಳಿದ್ರೆ ನಂಗೆ ಬೇಡವೇ ಬೇಡ, ನಿಮ್ಗಳು ಮುಖ ಸಹಿತ ನೋಡಲ್ಲ.
ಇಷ್ಟು ಹೇಳಿದ್ರು ನಿನಗೆ ನಿಂದೇ ಹಠ ಅಲ್ವಾ? ಸರಿ, ಈ ಸಲ ಅಮ್ಮಂಗೆ ಹೇಳಲ್ಲ, ಒಂದು ವಾರದಲ್ಲಿ ದುಡ್ಡು ಕೊಡದೇ ಇರು, ಆವಾಗ ಹೇಳ್ತೀನಿ.
ಒಟ್ನಲ್ಲಿ ನಿನ್ನ ಬಾಯಲ್ಲಿ ಮಾತೇನು ಇಲ್ಲಲ್ಲ, ಹೇಳಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ಯಾ. ಕೊಟ್ಟಿರೋ, ಒಂದು ವಾರದಲ್ಲಿ ಕೊಡ್ತೀನಿ. ಸರಿ.
ಹ್ಞೂ ಇವನು ನನ್ನ ಮಾತು ಕೇಳಲ್ಲ, ಅಮ್ಮಂಗೂ ಹೇಳೋಕ್ಕಾಗಲ್ಲ.
ಆಗಿದ್ದಿದ್ರೆ ಸಾಲನಾದ್ರೂ ಮಾಡಿ ಅಲ್ಲ, ಆಗಿದ್ದಿದ್ರೆ ಸಾಲನಾದ್ರೂ ಮಾಡಿ ಬಿಸ್ನೆಸ್ ಎಲ್ರೂ ಸಾಲನಾದ್ರೂ ಮಾಡಿ ಬಿಸ್ನೆಸ್ ಮಾಡಿರೋ ಆಗಿದ್ದಿದ್ರೆ.
ಎಲ್ರು ಎಲ್ರು
ಆಕ್ಷನ್.
ಅಕ್ಕ, ಮಾಡೋ ಎಲ್ಲ ಬಿಸ್ನೆಸ್ಸಲ್ಲೂ ಪ್ರಾಫಿಟ್ ತೆಗಿಯಕ್ಕ.
ರೆಡಿ. ಡೌಟ್.
ಆಕ್ಷನ್.
ಅಕ್ಕ, ಮಾಡೋ ಎಲ್ಲ ಬಿಸ್
ಆಕ್ಷನ್ ಮೇಲೆ ತಗೋಬೇಡಿ. ಆಕ್ಷನ್.
ಆಗಿದ್ದಿದ್ರೆ ಎಲ್ಲ ಆಗಿದ್ದಿದ್ರೆ ಗೊತ್ತಲ್ಲ ಅಕ್ಕ ಅದು ವರ್ಡ್.
ಹಾಂ, ಹ್ಞೂ. ಆ ಥರ ಇದ್ದಿದ್ದು, ಆ ಥರ ಇದ್ದರೆ, ಆ ಥರ ಇದ್ದರೆ ಹಂಗೆ ತಗೊಳ್ಳಿ.
ಆ ಥರ ಇದ್ರೆ ಎಲ್ ಎಲ್ಲರೂ ಸಾಲನಾದ್ರೂ ಮಾಡಿ ಬಿಸ್ನೆಸ್ ಮಾಡಿರೋರು.
ಆಲ್ಟರ್ನೇಟ್ ಹಾಕೊಂಡು ಆಕ್ಷನ್.
ಆಗಿದ್ರೆ ಎಲ್ಲರೂ ಸಾಲನಾದ್ರೂ ಮಾಡಿ.
ಆ ಥರ ಇದ್ದರೆ
ಆ ಥರ ಇದ್ರೆ ಆ ಥರ ಇದ್ರೆ ಎಲ್ಲರೂ ದುಡ್ಡು ಕಂಡ್ಕೊಳ್ಳಿ. ದುಡ್ಡು
ಅದೇ ಅಲ್ಲಿದ್ದಾನೆ ಹಾಗಿದ್ರೆ
ತಿಳ್ಕೊಬೇಕು ಅಂದ್ರೆ ನನಗೆ ಸ್ವಲ್ಪ ದುಡ್ಡು ಬೇಕು. ಅದ್ ಅದಕ್ಕೆ ದುಡ್ಡು ಕೇ
ಅದು ನೋಡೋದಂದ್ರೆ ಏನು ಗೊತ್ತಾ, ಜನರಲ್ ಬೇಕು ಅಂತಾನೆ ನೋಡೋದಲ್ಲ.
ನೋಡ್ತಾ
ಒಂದು ಮಾತಾಡಿಕೊಂಡು ಜನರಲ್ ನನ್ನ ಅಕೌಂಟ್ ಹೇಗೆ ಹ್ಯಾಕ್ ಆಗಿದೆ ಅಕ್ಕ, ಅದು ಹೇಗೆ ಅಂತ ಕಂಡುಹಿಡಿಬೇಕಂದ್ರೆ ನನಗೆ ಸ್ವಲ್ಪ ದುಡ್ಡು ಬೇಕು, ಸದ್ಯಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಮತ್ತೆ ಅವಳ ಹತ್ರ ಮಾತಾಡ್ಕೊಂಡು ಕ್ಯಾಶುವಲ್ ಆಗಿ ಬರಬೇಕು. ಅದನ್ನೇ ದೊಡ್ಡ ರಿಸ್ಕ್ ಅಂತ ತಗೋಬಾರ್ದು.
ಇಲ್ಲ, ಅದಕ್ಕೆ ಕೇಳಿದೆ. ಸುಮ್ಮನಿರಕ್ಕ, ರೇಗಿಸ್ಬೇಡ. ಆ ಥರ ಅವಳ ಮೇಲೆ ಏನು ಫೀಲಿಂಗ್ಸ್ ಇಲ್ಲ. ಹುಡುಗಿ ನೋಡಕ್ ಚೆನ್ನಾಗಿದ್ದಾಳೆ.
ರೂಪ ನೋಡಿ ಬಿದ್ಬಿಟ್ಟೆ ಏನು?
ಇನ್ನು ನನ್ನ ಮಾತು ಪೂರ್ತಿನೇ ಆಗಿಲ್ಲ. ಅದೆಷ್ಟು ಅರ್ಜೆಂಟ್ ನಿನಗೆ? ಈ ಹೆಣ್ಮಕ್ಳೆಲ್ಲ ಹೀಗೆ ಅನ್ಸುತ್ತಲ್ವಾ? ಪೂರ್ತಿ ಮಾತೇ ಕೇಳಿಸ್ಕೊಳ್ಳಲ್ಲ. ಅವಳು ಹಾಗೇನ?
ನೋಡು, ನನ್ನನ್ನು ಯಾರಿಗೋ ಕಂಪೇರ್ ಮಾಡ್ಬೇಡ.
ಅಯ್ಯೋ ನನ್ ಮುದ್ದು ಅಕ್ಕ, ಉರ್ಕೋಬಿಟ್ಯಾ ಉರ್ಕೋಬಿಟ್ಯಾ? ಸುಮ್ಮನೆ ಹಾಗೆ ಅವಳ ಗುಣದ ಬಗ್ಗೆ ಹೇಳ್ತಿದ್ದೆ ಅಷ್ಟೇ. ನಮ್ಗಿರೋ ಟೆನ್ಷನ್ಗೆ ಯಾರು ಸಮಾಧಾನ ಮಾಡ್ಕೊಂಡು ಕೂತಿರ್ತಾರಕ್ಕ?
ಮತ್ತ್ಯಾಕೆ ಫ್ರೆಂಡ್ ಮಾಡ್ಕೊಂಡೆ? ನಂಬರ್ನ ಬ್ಲಾಕ್ ಮಾಡು. ಒಂದೆರಡು ದಿನ ಬೇಜಾರಾಗುತ್ತೆ, ಆಮೇಲೆ ಅಭ್ಯಾಸ ಆಗುತ್ತೆ. ಆಗತ್ತಾ ನಿನ್ ಕೈಲಿ?
ಏ ಸುಮ್ಮನಿರಕ್ಕ. ಅವಳಿಗೆ ಮಾತಾಡೋಕ್ಕೆ ಅಂದ್ರೆ I mean ಕಷ್ಟ ಸುಖ ಹೇಳ್ಕೊಳಕ್ಕೆ ಯಾರೂ ಇಲ್ವಂತೆ. ಬೇರೆ ಹುಡುಗರ್ಗೆ ಹೇಳಿದ್ರೆ ಮಿಸ್ಯೂಸ್ ಮಾಡ್ಕೋತಾರಂತೆ.
ಓ, ಬೇರೆ ಹುಡುಗರ್ಗೆ ಹೇಳಿದ್ರೆ ಮಿಸ್ಯೂಸ್ ಮಾಡ್ಕೋತಾರೆ. ನೀನ್ ದೇವ್ರ ನೋಡು, ಕಾಪಾಡ್ತೀಯ. ಮೊದ್ಲು ಮೊದ್ಲು ಎಲ್ರು ಹೀಗೆ ಹೇಳೋದು, ಆಮೇಲೆ ಜುಟ್ ಕೈಗೆ ಸಿಕ್ಕದ್ಮೇಲೆ ಗೋವಿಂದ.
ನಿಂಗೆ ಹೆಂಗ್ ಕಾಣಿಸ್ತದೀನಿ ನಾನು? ಚುಟ್ ಕೊಡೋ ಥರನಾ ಇಲ್ಲ ಹಿಡ್ಕೊಳ್ಳೋ ಥರನಾ? ಏನಕ್ಕ ಹಿಂಗ ಅನ್ಬಿಟ್ಟೆ ನೀನು? ಚಿಟ್ಕೆ ಹೊಡೆದ್ರೆ ಸಾಕು, ನನ್ನ ಹಿಂದೆ ಕ್ಯೂ ಇರತ್ತೆ.
ಆಹಾ, ಎಷ್ಟು ಚೆನ್ನಾಗ್ ಗೊತ್ತಿದ್ಯಾ. ಓದು ಓದು, ಕೈ ಕೊಟ್ಟಾಗ ಗೊತ್ತಾಗುತ್ತೆ. ಆಮೇಲೆ ಎಲ್ಲೆಲ್ಲೋ ಬಿದ್ದು ನನಗ್ ಫೋನ್ ಮಾಡ್ಬೇಡ.
ಛೀ ಬಿಡ್ತು ಅನ್ನಕ್ಕ, ಅಷ್ಟೊಂದು ಕೆಟ್ಟವನ ನಾನು? ನಾನು ಫ್ರೆಂಡ್ಶಿಪ್ ಮಾಡೋರು ಪುಣ್ಯ ಮಾಡಿರ್ಬೇಕು.
ಓ, ಹಾಗಾದ್ರೆ ನಾನು ಮೊದ್ಲು ಕೆಟ್ಟೋಳಿದ್ದೆ, ನೀನ್ ಸಹವಾಸ ಮಾಡಿದ್ಮೇಲೆ ಒಳ್ಳೆಯವಳಾದೆ ಅಂತ ಹೇಳ್ತಿದ್ಯಾ?
ಅಯ್ಯೋ ಹಾಗಲ್ಲ ಬಿಡಕ್ಕ. ಒಂದು ಹೆಣ್ಣನ್ನ ಇನ್ನೊಂದು ಹೆಣ್ಣಿನ ಮುಂದೆ ಹೊಗಳಿದ್ದು ನಂದೇ ತಪ್ಪು. ನಿನ್ನಂಥ ರೂಪವತಿ, ಗುಣವತಿ, ಭಾಗ್ಯವತಿ ಎಲ್ಲೂ ಸಿಗಲ್ಲ. ನೀನೇ ನನ್ನ ಪಾಲಿನ ದೇವತೆ. ಆಯ್ತಕ್ಕ?
ಒಳ್ಳೇದಾಗ್ಲಿ, ಆದಷ್ಟು ಬೇಗ ನಿನ್ ಹುಡ್ಗಿನ ಪರಿಚಯ ಮಾಡ್ಸು. ಅಲ್ಲಲ್ಲ, ನಿನ್ ಫ್ರೆಂಡ್ನ.
ಇಷ್ಟು ಹೇಳಿದಲ್ಲ, ನಾಳೆನೇ ಕರ್ಕೊಂಬರ್ತೀನಿ, ನೀನೇ ಹೊಗಳುವಂತೆ.
ಮೇಲೆ ಹುಡುಗಿ ನೋಡಕ್ ಚೆನ್ನಾಗಿದ್ದಾಳೆ.
ಓ.
ಆ ಥರ ನನ್ನನ್ನೆಲ್ಲ ನೋಡಿದ್ರಿ, ಸಂಭ್ರಮ ಮಾಡಿಬಿಟ್ರಿ, ನಕ್ಬಿಟ್ರಿ. ನೀಟಾಗಿ ಮಾಡಿ, ಇಲ್ಲಾಂದ್ರೆ ಏನಾಗತ್ತೆ ಗೊತ್ತಾ? ಹ್ಮ್ ಬರ್ಲ ಚೆನ್ನಾಗಿ ಕಾಣಲ್ಲ ಅದು. ಚ- ಮಾ- ಮಾಡಿದ್ದೀರ ನೀವು ಫಸ್ಟ್ ಕರೆಕ್ಟು, ಎರಡನೇದು ಸರಿ ಇರಲಿಲ್ಲ. ಆ ಥರ ಅವಳ ಬಗ್ಗೆ ಈ ಕಡೆ ಆ ಥರ ಅವಳ ಬಗ್ಗೆ ಫೀಲಿಂಗ್ಸ್ ಏನು ಇಲ್ಲ ಅಕ್ಕ, ಜನರಲ್ ಆಗಿ. ಹಾ, ಅದು ಈ ಕಡೆ ಈ ಸೈಡ್ಗೆ ಮಾಡಿ ಅಷ್ಟೇ. ಆ ಥರ ಅವಳ ಬಗ್ಗೆ ಫೀಲಿಂಗ್ಸ್ ಏನೂ ಇಲ್ಲ. ಏನಂದ್ರೆ ಹುಡುಗಿ ನೋಡೋದಕ್ಕೆ ಚೆನ್ನಾಗಿದ್ದಾಳೆ ಅಷ್ಟೇ, ಆ ಥರ. ರೈಟ್.
ಆ ಥರ ಅವಳ ಮೇಲೆ ಅವಳ ಆ ಥರ ಅವಳ ಮೇಲೆ ಫೀಲಿಂಗ್ಸ್ ಇಲ್ಲ.
ಹಾ, ನೀವು ಮಾನಿಟರ್ ಮಾಡಿ ಇವ್ರು ಐವತ್ತು ಸರಿ. ಆಮೇಲೆ ನಗ್ತಾ ಹೇಳಿ ಅದನ್ನ,
ಆ ಥರ ಅವಳ ಮೇಲೆ ಫೀಲಿಂಗ್ಸ್ ಇಲ್ಲ.
ನಗ್ತಾ ಹೇಳ್ಬೇಕು, ಅಲ್ಲಿ ಬಗ್ಬಿಟ್ಟೆ ಹೇಳ್ಬೇಕು ಅದನ್ನ ಎದುರುಗಡೆ ಜನರಲ್ ಆಗಿ ಹೇಳಿ.
ಆ ಥರ ಅವಳ ಮೇಲೆ ಫೀಲಿಂಗ್ಸ್ ಇಲ್ಲ. ಫೀಲಿಂಗ್ಸ್ ಇಲ್ಲ. ಆ ಥರ ಅವಳ ಮೇಲೆ ಏನ್ ಫೀಲಿಂಗ್ಸ್ ಇಲ್ಲ.
ಹಾ, ಏನಂದ್ರೆ ಹುಡುಗಿ ನೋಡೋದಕ್ಕೆ ಚೆನ್ನಾಗಿದ್ದಾಳೆ ಅಷ್ಟೇ.
ಏನಂದ್ರೆ ಹುಡುಗಿ ನೋಡಕ್ ಚೆನ್ನಾಗಿದ್ದಾಳೆ.
ಅವಳನ್ನ ನೋಡ್ಬೇಡಿ, ಎಲ್ಲ ಎದುರೇ
ಏನಂದ್ರೆ ಹುಡುಗಿ ನೋಡಕ್ ಚೆನ್ನಾಗಿದ್ದಾಳೆ.
ಅಷ್ಟೇ. ನಾ ಚೆನ್ನಾಗಿದ್ದಾಳೇನೋ ನಗ್ತಾ ಹೇಳ್ಬೇಕು. ಏನಂದ್ರೆ ಹುಡುಗಿ ನೋಡೋದಕ್ಕೆ ಚೆನ್ನಾಗಿದ್ದಾಳೆ ಅಷ್ಟೇ.
ಚೆನ್ನಾಗಿದ್ದಾಳೆ. ಏನಂದ್ರೆ ಹುಡುಗಿ ನೋಡಕ್ ಚೆನ್ನಾಗಿದ್ದಾಳೆ.
ನಗ್ಬೇಕು, ಚೆನ್ನಾಗಿದ್ದಾಳೆ ಅಂತ ಚೆನ್ನಾಗಿದ್ದಾಳೆ ಅಷ್ಟೇ.
ಚೆನ್ನಾಗಿದ್ದಾಳೆ.
ಹ್ಮ್ ರೆಡಿ.
ಸುಮ್ನಿರಕ್ಕ.
ನಗ್ತಾ ಹೇಳಿ ಅಷ್ಟೇ.
ಆಗಿದ್ದಾಳೆ.
ಹುಡುಗಿ ನೋಡಕ್ ಚೆನ್ನಾಗಿದ್ದಾಳೆ ಅಷ್ಟೇ. ನಗ್ತಾ ನಗ್ತಾ ಹೇಳಿ.
ಹುಡುಗಿ ನೋಡಕ್ ಚೆನ್ನಾಗಿ.
ಫುಲ್ಲು ನಗ್ಬೇಕು, ಇಲ್ಲಾಂದ್ರೆ ಇದು ಟೇಕೆ ಆಗಲ್ಲ. ಹೆಂಗ್ ಗೊತ್ತಾ, ಹಿಂಗ್ ಮಾಡ್ಕೊಂಡು ಹಿಂಗ್ ಮಾಡ್ಕೊಂಡು ಫುಲ್ ನ್ಯಾಚುರಲ್ ಆಗಿ ಮಾತಾಡಿ. ಅವಾಗ ನಿಮ್ಗೆ ಶೂಟಿಂಗ್ ಅಂತಾನೆ ಅನ್ಸಲ್ಲ. ಏ ಅವನು ಮನೇಲಿ ಮಾತಾಡೋ ತರಾನೇ ಮಾತಾಡ್ತಿದ್ದಾರೆ.
ನನ್ ಮಾತು ಪೂರ್ತಿನೇ ಆಗಿಲ್ಲ ಅದೇ.
ಅಲ್ಲಿ ಇಟ್ಬಿಡಿ, ಅಲ್ಲಿ ಒಂಥರ ಬೇರೆ ಬೇರೆ ತರ ಮಾಡಿ. ಹಾ, ಮಾತಾಡ್ಕೊಂಡು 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 ಪೂರ್ತಿ ನೋಡ್ತಾ ಇರಿ ಅವ್ರನ್ನ. ಆಕ್ಷನ್.
ಅಯ್ಯೋ ಅಕ್ಕ, ಇನ್ನ ನನ್ ಮಾತು ಪೂರ್ತಿನೇ ಆಗಿಲ್ಲ.
ಹಾ,
ಅದೆಷ್ಟು ಅರ್ಜೆಂಟ್ ನಿನಗೆ?
ಅಲ್ಲಿ ನೋಡಿ ಇಡೋವಾಗ ಅದೇನ್ ನಿಮ್ಗನ್ಸ ನ್ಯಾಚುರಲ್ ಆಗಿ ನೋಡ್ಬೇಕಲ್ವಾ? ಹಾ, ರೆಡಿ, ಆಕ್ಷನ್.
ಹ್ಮ್ ಅಯ್ಯೋ ಅಕ್ಕ, ಇನ್ನ ನನ್ ಮಾತು ಪೂರ್ತಿನೇ ಆಗಿಲ್ಲ. ಅದೆಷ್ಟು ಅರ್ಜೆಂಟ್
ಅದ ಅದೆಷ್ಟು ಅರ್ಜೆಂಟ್ ನಿಂಗೆ? ಸ್ವಲ್ಪ ಮುಂದೆ ಬಂದು ಹೇಳಿ, ಬೇರೆ ಬೇರೆ ತರ.
ಅದೆಷ್ಟು ಅರ್ಜೆಂಟ್ ನಿನಗೆ?
ಸ್ವಲ್ಪ ಮುಂದೆ ಬನ್ನಿ ಇನ್ನು. ಹಾ, ಮತ್ತೆ ಹಿಂದೆ ಹೋಗಿ ವಾಪಸ್.
ಅದೆಷ್ಟು ಅರ್ಜೆಂಟ್ ನಿನಗೆ?
ಅದೇ ಆ ಥರ ಓಡಾಡ್ಕೊ.
ಅದೆಷ್ಟು ಅರ್ಜೆಂಟ್ ನಿನಗೆ?
ಅದು ಅರ್ಷ ಅರ್ಜೆಂಟ್ ನಿಂಗೆ ಮುಂದೆ ಬಂದು ಹೇಳಿ.
ಅದೆಷ್ಟು ಅರ್ಜೆಂಟ್ ನಿನಗೆ?
ಹಾ,
ಈ ಹೆಣ್ಮಕ್ಳೆಲ್ಲ ಹೀಗೇನಾ?
ಅಲ್ಲ ಈ ಹೆಣ್ಮಕ್ಳೆಲ್ಲ ಹಾ
ಹೀಗೆ ಅನ್ಸುತ್ತಲ್ವಾ? ಈ ಹೆಣ್ಮಕ್ಳೆಲ್ಲ ಹೀಗೆ ಅನ್ಸುತ್ತಲ್ವಾ?
ಹಾ ಅಯ್ಯೋ ಅಕ್ಕ ಅವಳು ಹಾಗೇನೆ, ಮತ್ತೆ ಮುಂದೆ ಬನ್ನಿ.
ಅಯ್ಯೋ ಅಕ್ಕ ಅವಳು,
ಅದು ಫಾಸ್ಟ್ ಇರ್ಬೇಕು ಸ್ವಲ್ಪ. ಅಯ್ಯೋ ಅಕ್ಕ ಅವಳು ಹಾಗೇನೆ.
ಅಯ್ಯೋ ಅಕ್ಕ ಅವಳು ಹಾಗೇನೆ.
ಹಾ, ಸ್ವಲ್ಪ ಚೇಂಜಸ್ ತರ ಕೊಡಿ, ಎಲ್ಲ ನ್ಯಾಚುರಲ್ ಆಗಿ ಮಾಡಿ ಅಂತ ಹೇಳ್ತಿರೋದು. ನಾನೇನೋ ಹೇಳಿದ್ದೀನಿ, ನೀವೇನೋ ಹಂಗಂಗೆ ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಆಗಿ ಮಾಡ್ತಿದ್ದೀರ ಅಂತ ಮಾಡಬಾರ್ದು. ಖುಷಿ ಖುಷಿಯಾಗಿ ಆ ಕನ್ನಡಿ ನೋಡ್ಕೊ, ಏ ಒಟ್ನಲ್ಲಿ ನಗು, ಮಾತು, ಮುಖ ಕಂಟಿನ್ಯೂಸ್ ವರ್ಕ್ ಆಗ್ಬೇಕದು. ರೆಡಿ, ನಗ್ತಾ ಇರಿ.
ಅಕ್ಕ ಇನ್ನ
ಹ್ಮ್ ನಗ್ತಾ ಇರಿ, ನಗ್ತಾ ಇದ್ರಿ. ಆಕ್ಷನ್.
ಅಯ್ಯೋ ಅಕ್ಕ, ಇನ್ನೂ ನನ್ನ ಮಾತು ಪೂರ್ತಿನೇ ಆಗಿಲ್ಲ. ಅದೆಷ್ಟು ಅರ್ಜೆಂಟ್ ನಿನಗೆ? ಈ ಹೆಣ್ಮಕ್ಳೆಲ್ಲ ಹೀಗೇನಾ? ಅವಳು ಹಾಗೆ, ಅವಳು ಅವಳು ಹಾಗೇನೆ,
ಅವಳು ಹಾಗೇನೆ, ಬೇರೆ ಬೇರೆ ತರ ಮಾಡಿ, ಸ್ವಲ್ಪ ಮುಂದೆ ಬಂದು ಸ್ವಲ್ಪ ಏ ಹಾ ಆ ಥರದ್ದೆಲ್ಲ ಸ್ವಲ್ಪ ಬೇರೆ ಚೇಂಜಸ್ ತಗೊಳ್ಳಿ ಒಂಚೂರು, ಒಂದೇ ಥರ ಆಕ್ಟಿಂಗ್ ಮಾಡಬೇಡಿ.
ಅವಳು ಹಾಗೇನೆ.
ರೆಡಿ
ಅಯ್ಯೋ ಅಕ್ಕ,
ರೆಡಿ ರೆಡಿ.
ರೆಡಿ, ನಗ್ತಾ ಇರಿ.
ಅವಳು ಹಾಗೇನೆ,
ಯಾವುದನ್ನು ಪೂರ್ತಿ ಕೇಳಿಸ್ಕೊಳ್ಳೋದೇ ಇಲ್ಲ.
ಯಾವ್ದನ್ನ ಪೂರ್ತಿ ಕೇಳಿಸ್ಕೊಳ್ಳೋದು. ನನ್ನ ಮಾತು ಪೂರ್ತಿನೇ ಆಗಿಲ್ಲ. ಅದೆಷ್ಟು ಅರ್ಜೆಂಟ್ ನಿನ್ ಎಷ್ಟು ಮರ್ತೋಯ್ತಕ್ಕ, ಮರ್ತೋಯ್ತು.
ಅರ್ಜೆಂಟ್ ನಿನ್ಗೆ
ನನ್ನ ಮಾತು ಪೂರ್ತಿನೇ ಆಗಿಲ್ಲ, ಮರ್ತೋಯ್ತಕ್ಕ.
ನೋಡ್.
ಏನ್ ಮಾತು
ಅವಳು ಹಾಗೇನೆ ಕೇಳಿಸ್ಕೊಳ್ಳೋ ಪೂರ್ತಿ ಕೇಳಿಸ್ಕೊಳ್ಳೋದೇ ಇಲ್ಲ. ಹ್ಮ್, ನೀವು ಡೈಲಾಗ್ ನೆನ್ಪಿಟ್ಕೊಂಡ್ರೆ ಇಲ್ಲಿ ಲೈಫ್ ಲಾಂಗ್ ಆಕ್ಟ್ ಮಾಡೋಕ್ಕಾಗಲ್ಲ. ಕಾನ್ಸೆಪ್ಟ್ ಏನು, ಅದಕ್ಕೆ ಇನ್ವಾಲ್ವ್ಮೆಂಟ್ ಅಂತಾರೆ ಅದನ್ನ. ರೆಡಿ, ನಗ್ತಾ ಇರಿ.
ಏನು ಮಾತು ಕೇಳ್ದಿರೋದು?
ಪೂರ್ತಿ ಮಾತೆ ಪೂರ್ತಿ ಮಾತೇ ಕೇಳಿಸ್ಕೊಳ್ಳಲ್ಲ.
ಪೂರ್ತಿ ಮಾತೇ ಕೇಳಿಸ್ಕೊಳ್ಳಲ್ಲ.
ಹಾ ಹಾ ಮುದ್ದು ಅಕ್ಕ.
ಮುದ್ದು ಅಕ್ಕ ಡೈಲಾಗ್ ಮಾಡ್ತಾರೆ. ಅಯ್ಯೋ ನನ್ ಮುದ್ದು ಅಕ್ಕ,
ಹಾ ಉರ್ಕೊಂಬಿಟ್ಯಾ?
ಉರ್ಕೊಬಿಟ್ಯಾ
ಅಲ್ಲ, ಉರ್ಕೊಂಬಿಟ್ಯಾ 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 ಹಂಗೆ.
ಉರ್ಕೊಂಬಿಟ್ಯಾ ಉರ್ಕೊಂಬಿಟ್ಯಾ ಉರ್ಕೊಂಬಿಟ್ಯಾ
ಹಾ ಉರ್ಕೊಂಬಿಟ್ಯಾ ಎಲ್ಲ, ಆ ಎಲ್ಲ ಕೇಳ್ಬೇಕು. ಉರ್ಕೊಂಬಿಟ್ಯಾ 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 ಅಂತ.
ಉರ್ಕೊಂಬಿಟ್ಯಾ ಉರ್ಕೊಂಬಿಡ
ನಿಮ್ಮ ಅಕ್ಕನ್ಗೆ ಹೊಟ್ಟೆ ಉರಿ ಆಗ್ಬೇಕು ನೋಡ, ಅವ್ನಿಗೆ ಎಷ್ಟು ಮುದ್ದು ಮಾಡ್ತಾಳೆ, ನಂಗೆ ಇವನು ಒಂದಿನಾನು ಮಾಡಿಲ್ಲ ಅಂತ. ಹಾ ಮಾಡಿ.
ಉರ್ಕೊಬಿಟ್ಯಾ ಉರ್ಕೊಬಿಟ್ಯಾ
ಹಂಗಲ್ಲ, ಹಿಂಗೆ ನೋಡ್ಬೇಕು. ಉರ್ಕೊಂಬಿಟ್ಯಾ ಉರ್ಕೊಂಬಿಟ್ಯಾ ಉರ್ಕೊಂಬಿಟ್ಯಾ, ನಗ್ತಾ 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 ಉರ್ಕೊಂಬಿಟ್ಯಾ ಉರ್ಕೊಂಬಿಟ್ಯಾ.
ಉರ್ಕೊಬಿಟ್ಯಾ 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 ಉರ್ಕೊಬಿಟ್ಯಾ.
ಹಾ ಸಾರಿ ಅಕ್ಕ.
ಸಾರಿ ಸಾರಿ ಅಕ್ಕ,
ಹಾ ಹಾ ನೀವು ಸಾರಿ ಅಕ್ಕ, ಅಯ್ಯೋ ಹಂಗೆಲ್ಲ ತಗೋಬೇಡಿ. ಓ ಉರ್ಕೊಂಬಿಟ್ಟೆ ಉರ್ಕೊಂಬಿಟ್ಟೆ ಉರ್ಕೊಂಬಿಟ್ಟೆ, ಸಾರಿ ಅಪ್ಪ.
ಸಾರಿ ಅಕ್ಕ.
ಹಾ ಸುಮ್ನೆ ಹಾಗೆ ಅವಳ ಗುಣದ ಬಗ್ಗೆ ಹೇಳ್ದೆ ಅಷ್ಟೇ, ಹಿಂಗೆಲ್ಲ.
ಸುಮ್ಮನೆ ಹಾಗೆ ಅವಳ ಬಗ್ಗೆ ಹೇಳಿದೆ. ಅಯ್ಯೋ ಅಕ್ಕ ಯಾವಾಗೂ ನಿನ್ ಬಗ್ಗೆ,
ಅಕ್ಕ ಅದಕ್ಕೆ ಚೇಂಜಸ್. ಅಯ್ಯೋ ಅಕ್ಕ ಕಾಲ್ ಸರಿ ನಿಂತ್ಕೊಳ್ಳಿ ಹಿಂಗೆ ಸ್ಟ್ರೈಟ್.
ಅಯ್ಯೋ ಅಕ್ಕ ಯಾವಾಗೂ ನಿನ್ ಬಗ್ಗೆ ಹೇಳ್ತಾ ಇರ್ತೀನ,
ಅಯ್ಯೋ ಹಾ ಅಲ್ಲ, ಅದನ್ನ ಎಕ್ಸ್ಪ್ರೆಷನ್. ಅಯ್ಯೋ ಅಕ್ಕ ಅಲ್ಲ, ಅಯ್ಯೋ ಅಕ್ಕ ಯಾವಾಗ್ಲೂ ಅವಳ ಹತ್ರ ನಿನ್ ಬಗ್ಗೆ ಹೇಳ್ತಾ ಇರ್ತೀನ.
ಅಯ್ಯೋ ಅಕ್ಕ ಯಾವಾಗೂ ನಿನ್ ಬಗ್ಗೆ ಅವಳ ಹತ್ರ ಹೇಳ್ತಾ ಇರ್ತೀನ.
ಹಾ ಸಾಕು ಸುಮ್ನಿರೋ.
ಅದಕ್ಕೆ ಅವಳ ಕೋಪ, ಸಾಕು ಸುಮ್ನಿರೋ, ಊರಲ್ಲಿ ಇಲ್ದಿರೋ ಅಕ್ಕ ಅಂತ ಮಕನ ಇಷ್ಟು ಮಕನ ಇಷ್ಟು ಮುಖ ಮುಖನ ಇಷ್ಟು ದಪ್ಪ ಮಾಡಿ ಮುಖನ ಇಷ್ಟು ದಪ್ಪ ಮಾಡಿ ಊದಿಸ್ಕೊಂಡ್ ಕೂತಿದ್ಲು.
ನೋಡು ಮುಖನ ನಗ್ತಾ ನಗ್ತಾ ಮುಖನ. ಹ್ಮ್ ಹ್ಮ್ ಮುಖನ ಎಷ್ಟು ದಪ್ಪ ಮಾಡಿ ಊದಿಸ್ಕೊಂಡ್ ಕೂತಿದ್ಲು
ಮುಖನ ಇಷ್ಟು ದಪ್ಪ ಮಾಡಿ ಊದಿಸ್ಕೊಂಡ್ ಕೂತ್ಕೊಂಡಿದ್ಲು.
ಕೂತಿದ್ಲು. ಅಯ್ಯೋ ಹಿಂಗೆ, ಅಯ್ಯೋ ಮತ್ತೆ ಅವಳನ್ನ ಸಮಾಧಾನ ಮಾಡೋಷ್ಟ್ರಲ್ಲಿ
ಅಯ್ಯೋ ಅಕ್ಕ ಅವಳನ್ನ ಸಮಾಧಾನ ಮಾಡೋಷ್ಟ್ರಲ್ಲಿ ನನ್ನ ಹೆಣ ಬಿದ್ದೋಯ್ತು.
ಹೆಣ ಬಿದ್ದೋಯ್ತು.
ಅಯ್ಯೋ
ವಾಪಸ್ ಇದ್ ಮಾಡ್ಬೇಡಿ. ಅದಕ್ಕೆ ಅಕ್ಕ ನಾ ಹೆಣ್ಮಕ್ಳಿಂದಾನೇ ದೂರ ಇರೋದು.
ಅದಕ್ಕೆ ಅಕ್ಕ ನನ್ನ ಹೆಣ್ಮಕ್ಳಿಂದಾನೇ ದೂರ ಇರೋದು.
ನಗ್ತಾ ನಗ್ತಾ ಹೇಳಿ ಅದನ್ನ ಎಂಜಾಯ್ ಮಾಡಿ.
ಅಯ್ಯೋ ಅಕ್ಕ ಅದಕ್ಕೆ, ಅಯ್ಯೋ ಅದಕ್ಕೆ ಅಕ್ಕ,
ಅದಕ್ಕೆ ಅಕ್ಕ ನಗ್ತಾ ನಗ್ತಾ ಹೇಳಿ. ಅಯ್ಯೋ ಅದಕ್ಕೆ ಅಕ್ಕ ಸಿಂಪಲ್ ಆಗಿ ಮಾತಾಡಿ.
ಅದಕ್ಕೆ ಅಯ್ಯೋ ಅದಕ್ಕೆ ಅಕ್ಕ,
ಅದಲ್ಲ, ಅಯ್ಯೋ ಅದಕ್ಕೆ ಅಕ್ಕ ಅಲ್ಲ, ಅಯ್ಯೋ ಅದಕ್ಕೆ ಅಕ್ಕ.
ಅಯ್ಯೋ ಅದಕ್ಕೆ ಅಕ್ಕ,
ಹಾ ನಗ್ತಾ ನಗ್ತಾ ಮಾತಾಡ, ನಗುವಲ್ಲಿ ವಾಯ್ಸಲ್ಲಿ ನಗು ಬೇಕು. ಅಯ್ಯೋ ಅದಕ್ಕೆ ಅಕ್ಕ.
ಅಯ್ಯೋ ಅದಕ್ಕೆ ಅಕ್ಕ ಹೆಣ್ಮ ಹೆಣ್ಮಕ್ಳಿಂದ ದೂರ ಇರೋದು.
ಹಾ ಹೆಣ್ಮಕ್ಳ ಹತ್ರ ಹಾ ನಾನು ಹೇಳ
ಅಯ್ಯೋ ಅದಕ್ಕೆ ಅಕ್ಕ ಹೆಣ್ಮಕ್ಳಿಂದ ದೂರ ಇರೋದು.
ಅಲ್ಲಿ ಬನ್ನಿ ಬರೀ ಡೈಲಾಗ್ ಹೇಳ್ತಿದ್ರ ಒಂದ್ ತಿಂಗ್ಳು ಹತ್ರ ಆಗ್ತಾ ಬಂತು. ಅಯ್ಯೋ ಅದಕ್ಕೆ ಅಕ್ಕ ನಾನು ಈ ಹೆಣ್ಮಕ್ಳಿಂದ ದೂರ ಇರೋದು.
ಅಯ್ಯೋ ಅದಕ್ಕೆ ಅಕ್ಕ ನಾನು ಹೆಣ್ಮಕ್ಳಿಂದ ದೂರ ಇರೋದು.
ಸ್ವಲ್ಪ ನ್ಯಾಚುರಲ್ ಆಗಿ ಬರ್ಕೊಂಡ್ ಮಾಡಿ. ಹೋಗು ಕೈ.
ಹಾ
ಅಯ್ಯೋ ಹಾ ಅದಕ್ಕೆ ಅಕ್ಕ ಇವರು ಕರೆಕ್ಟಾಗಿ ನಿಂತ್ಕೊಳ್ಳಿ ಎರಡು ಕಾಲ್ ಮೇಲೆ.
ಇನ್ನೊಂದೆಲ್ಲ ಸ್ಟೆಪ್ ಹಾಕ್ತೀನಿ ನೋಡಿ. ಇನ್ನೊಂದೆಲ್ಲ ಸ್ಟೆಪ್ ಹಾಕ್ತೀನಿ.
ನೋಡಿ ಮೇಡಮ್,
ಹಿಂಗೆ ಆಗಿದ್ದ.
ಅಯ್ಯೋ ನನ್ ಮುದ್ದು ಅಕ್ಕ,
ಅದಕ್ಕೆ ಮ್ಯಾಮ್
ಉರ್ಕೊಂಬಿಟ್ಯಾ? ಅಲ್ಲ ನೋಡಿ ನೋಡಿ ಹಿಂಗೆ ಹಿಂಗೆ ನೋಡಿ,
ಉರ್ಕೊಬಿಟ್ಯಾ ಉರ್ಕೊಬಿಟ್ಯಾ
ಕೇಳಿದ್ರು,
ಉರ್ಕೊಂಬಿಟ್ಯಾ?
ಉರ್ಕೊಬಿಟ್ಯಾ
ಜ್ವರ ಹುಷಾರಿಲ್ಲ ಮ್ಯಾಮ್
ಅಯ್ಯೋ ಉರ್ಕೊಂಬಿಟ್ಯಾ? ಇಲ್ಲಿ ನೋಡಿ ನೋಡಿ ಮುಟ್ಟಿ ಮುಟ್ಟಿ ಕೈ
ಉರ್ಕೊಬಿಟ್ಯಾ
ಅಂತ ಹೇಳ್ದೆ.
ಹಿಂಗೆ ಮುಟ್ಟಿ ಉರ್ಕೊಂಬಿಟ್ಟು.
ಉರ್ಕೊಬಿಟ್ಯಾ ಉರ್ಕೊಬಿಟ್ಯಾ?
ಕಣ್ಣೀರು ಕಣ್ಣೀರು ಸುರಿಸ್ತಿದ್ದ.
ಹಾ
ಓ ನನ್ ಮುದ್ದು ಅಕ್ಕ, ಇಷ್ಟು ಬೇಗ ಕೋಪ ಉರ್ಕೊಬಿಟ್ಯಾ?
ಉರ್ಕೊಂಬಿಟ್ಯಾ? ಉರ್ಕೊಂಬಿಟ್ಯಾ? ಹ್ಮ್
ಬೇಗ ಉರ್ಕೊಬಿಟ್ಯಾ ಉರ್ಕೊಬಿಟ್ಯಾ?
ಹಾ ಅದು ಮುಖನು ಹಿಂಗನ್ನಿ. ಉರ್ಕೊಂಬಿಟ್ಯಾ? ಉರ್ಕೊಂಬಿಟ್ಯಾ ಅನ್ಬೋದು ನೋಡಿ ಒಂಚೂರು.
ಅಕ್ಕ ಯಾವಾಗೂ ನಿನ್ ಬಗ್ಗೆ ಹೇಳ್ತಾ,
ಅದಲ್ಲ ಯಾವಾಗ್ಲೂ ಹಿಂಗೆ ಹಿಸ್ಕಬೇಡಿ ಮುಖನ. ಅದ್ಭುತ ರಸ. ಆಕ್ಷನ್.
ಅವಳು ಅಷ್ಟೇ ಅಕ್ಕ, ಯಾವಾಗೂ ನಿಮ್
ಹಾ ನಿನ್ ಬಗ್ಗೆ ಯಾವಾಗ್ಲೂ ಹೇಳ್ತಾ ಇರ್ತೀನ, ಖುಷಿಯಾಗಿ ಹೇಳಿ.
ಯಾವಾಗೂ ನಿನ್ ಬಗ್ಗೆನೇ ಹೇಳ್ತಾರೆ.
ಆಕ್ಷನ್.
ಅವಳು ಅಷ್ಟೇ ಅಕ್ಕ, ಯಾವಾಗ
ಇರಿ ಇರಿ ನೋಡ್ತಾ ಇರಿ. ಆಕ್ಷನ್.
ಅವಳು ಅಷ್ಟೇ ಅಕ್ಕ, ಯಾವಾಗೂ ನಿನ್ ಬಗ್ಗೆ ಹೇಳ್ತಾ ಇರ್ತೀನ, ಯಾವಾಗೂ ನಿನ್ ಬಗ್ಗೆ ಹೇಳ್ತಾ ಇರ್ತೀನ.
ಅದು ಏ ಸುಮ್ಮನಿರಕ್ಕ, ಈ ಕಡೆ ಈ ಕಡೆ ತಿರುಗಿ, ಏ ಸುಮ್ಮನಿರಕ್ಕ, ಈ ಕಡೆ ಜನರಲ್ ಅದು ಅದು ನಗ್ಬೇಕು.
ಏ ಸುಮ್ನಿರಕ್ಕ, ಏ ಸುಮ್ನೆ ಹಿಡ್ಕೊಳ್ಳೋ ತರನ, ಜುಟ್ಟು ಹಿಡ್ಕೊಳ್ಳೋ ತರನ,
ಹಾ ಬರೋಣ. ಏನ್ ಹಿಂಗನ್ಬಿಟ್ಟೆ?
ಜುಟ್ಟು ಏನ್ ಹಿಂಗನ್ಬಿಟ್ಟೆ?
ಹಾ ಇಟ್ಕೊಡಿದ್ರೆ ಸಾಕಕ್ಕ.
ಚುಟ್ಕಿ ಹೊಡೆದ್ರೆ ಸಾಕಕ್ಕ, ಕ್ಯೂ ಇರುತ್ತೆ, ಕ್ಯೂ ಹಿಂದೆ ಕ್ಯೂ ಇರುತ್ತೆ.
ಕ್ಯೂ ಇಂದ ಹಿಂದೆ ಕ್ಯೂ ಇರುತ್ತೆ. ಹಾ ಏ ಅಕ್ಕ ನಾನು ನಿಂಗೆ ಹೆಂಗ್ ಕಾಣಿಸ್ತಾ ಇದ್ದೀನಿ?
ಏ ಏನ್ ಹಿಂಗನ್ಬಿಟ್ಟೆ, ಏನ್ ಹಿಂಗನ್ಬಿಟ್ಟೆ?
ನಾನು ನಿಂಗೆ ಹೆಂಗ್ ಕಾಣಿಸ್ತಿದ್ದೀನಿ ಏನು?
ಅಯ್ಯೋ ಅಕ್ಕ, ನಾನು ಹಿಂಗೆ ಹೆಂಗ್ ಕಾಣಿಸ್ತಾ ಇದೀನಿ?
ಹ್ಮ್
ಜುಟ್ಟು ಕೊಡೋಂತರನ ಇಲ್ಲ ಜುಟ್ಟು ಹಿಡಿ
ಅಲ್ಲ ಅದನ್ನ ಜುಟ್ಟು ಕೊಡೋ ತರನ, ಆ ಕೊಡೋ ತರನ ಹೆಂಗಲ್ಲ, ಜುಟ್ಟು ಕೊಡೋ ತರನ ಹಿಡ್ಕೊಳ್ಳೋ.
ಜುಟ್ಟು ಕೊಡೋ ತರನ ಜುಟ್ಟು ಕೊಡೋ ತರನ ಇಲ್ಲ ಹಿಡ್ಕೊಳ್ಳೋ ತರನ?
ಹಾ
ನಿಂಗೆ ಹೆಂಗ್ ಕಾಣಿಸ್ತಾ ಇದೀನಿ?
ಏ ಏನ್ ಹಿಂಗ್ ಅಂದ್ಬಿಟ್ಟೆ? ಅದು ಗೊತ್ತಾ ಗೊತ್ತಾ ಲವ್ಲಿಯಾಗಿ ಮಾಡಿ.
ಏ ನನ್ನಿಂದ ಕ್ಯೂ ನನ್ನಿಂದ ಕ್ಯೂ ಇರುತ್ತೆ, ನನ್ನಿಂದ ಕ್ಯೂ ಇರುತ್ತೆ.
ಹ್ಮ್ ಹಾ ಹಾ ನೀವು ಬೇಕು ಅಂತಾನೆ ಮುಖನ ಆಕ್ಟಿಂಗಿಗೆ ಅದೇ ತಗೋತಿದ್ದೀರ. ನೀವು ಹಂಗೆ ಮಾಡಬೇಡಿ, ಆರಾಮ್ಸೆ ಎಂಜಾಯ್ ಮಾಡ್ಕೊಂಡು ಡೈಲಾಗ್ ಹೇಳಿ, ಮುಖ ಅದೇ ರಿಯಾಕ್ಟ್ ಆಗುತ್ತೆ. ನೀವು ಬೇಕು ಅಂದ್ರೆ ಹಿಂಗೆ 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 ಎಲ್ಲ ಮಾಡ್ತಿದ್ದೀರ, ಮಾಡಬೇಡಿ. ಅದನ್ನ ಬೇಕು ಚಿಟ್ಕೆ ಹೊಡೆದ್ರೆ ಸಾಕು, ಹಿಂದೆ ಕ್ಯೂ ಇರುತ್ತೆ.
ಚಿಟ್ಕೆ ಹೊಡೆದ್ರೆ ಸಾಕು, ಹಿಂದೆ ಕ್ಯೂ ಇರುತ್ತೆ.
ಹಾ ಆಟೋಮೆಟಿಕ್ ಫೇಸ್ ರಿಯಾಕ್ಟ್ ಆಗುತ್ತೆ. ನೀವು ಕಷ್ಟಪಡಬೇಡಿ, ದೇವ್ರು ಅದಕ್ಕೆ ಅಂತ ಕೊಟ್ಟಿದ್ದಾನೆ ಎಲ್ಲ.
ಏ ನೀನು ಚುಟ್ಕೆ ಹೊಡೆದ್ರೆ ಸಾಕು.
ಅದು ಯಾಕೆ ಮೂರು ಹೊತ್ತು ಹಿಂಗೆ ಆಕ್ಟಿಂಗ್ ಮಾಡ್ತಾರೆ? ಕ್ಯಾಶುವಲ್ ಆಗಿ ಮಾಡಿ ಅನ್ನೋಪು. ಎಲ್ಲೋಯ್ತು ನಿಮ್ದು ಹಳೆ ಅನ್ನೋಪು ಕರ್ಮ. ಕ್ಯಾಶುವಲ್ ಆಗಿ ಮಾಡಬೇಕು. ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಗ್ಬಾರ್ದು. ಹ್ಮ್ ಜೋಶ್ ಜೋಶಿಂದ ಮಾಡಿ. ಇದೇನು ಒಳ್ಳೆ ದೊಡ್ಡ ಇನ್ನು ಪರ್ಫಾರ್ಮೆನ್ಸ್ ಯಾವಾಗ ಮಾಡೋದು ನೀವು? ಯೂಶುವಲ್ ಆಗಿ ಮಾಡಿದ್ದು ನಿಮ್ಗೆ ಕೆಪಾಸಿಟಿ ಇದೆ, ಎಲ್ಲೋಯ್ತದು?
ಏನ್ ಅಕ್ಕ ಏನ್?
ನಾನು ಎಲ್ಲ ಒಂದೇ ಥರ ಆಕ್ಟ್ ಮಾಡ್ತಿದ್ದೀರಾ. ಮಾಡಿ ಮಾಡಿ ಸರಿ, ಏನೋ ಒಂದು ಮಾಡಿ. ನಾನು ಹೇಳಿದ್ರೂ ನೀವು ತಿದ್ಕೊಳ್ಳಲ್ಲ.
ಅಯ್ಯೋ ಅಕ್ಕ, ನಿನ್ನ ಹೊಗಳಿದ್ದು
ನಂದೇ ತಗೋ.
ಆಕ್ಷನ್.
ಅಯ್ಯೋ ಅಯ್ಯೋ ಹಾಗೆ
ಹಾಗಲ್ಲ ಬಿಡಕ್ಕ.
ಇನ್ನೊಂದು ಹೆಣ್ಣಿಗೂ ಇನ್ನೊಂದು ಹೆಣ್ಣಿಗೆ ಇನ್ನೊಂದು ಹೆಣ್ಣನ್ನ ಹೊಗಳಿದ್ ತಪ್ಪು, ಹೊಗಳಿದ್ದು ನಂದೇ ತಪ್ಪು.
ಹೆಣ್ಣನ್ನ ಹೊಗಳಿದ್ದು ನಂದೇ ತಪ್ಪು.
ಅಯ್ಯೋ ಹಾಗಲ್ಲ ಬಿಡಕ್ಕ.
ನಾ ನಾ ಹೆಣ್ಣನ್ನ.
ಒಂದ್ ಹೆಣ್ಣಿನ ಮುಂದೆ ಇನ್ನೊಂದು ಹೆಣ್ಣನ್ನ ಹೊಗಳಿದ್ದು ನಂದೇ ತಪ್ಪು.
ಆಕ್ಷನ್.
ಅಯ್ಯೋ ಹಾಗಲ್ಲ ಬಿಡಕ್ಕ. ಈ ಒಂದ್ ಹೆಣ್ಣು ಇನ್ನೊಂದು ಹೆಣ್ಣಿನ ಮುಂದೆ ಒಪ್ಪಿದ್ ಹೊಗಳಿದ್ದು ಹೆಣ್ಣಿನ ಮುಂದೆ
ಹೊಗಳಿದ್ದು ಹೊಗಳಿದ್ದು.
ನೀವೆಲ್ಲ ಗಟ್ಟಿ ಮಾಡಿ ಗಟ್ಟಿ ಮಾಡಿ ಬಿಸಾಕ್ತಿದ್ದೀರಾ. ನೀವು ಅದನ್ನ ಚಿತ್ರ ಸಮೇತ ಇಮ್ಯಾಜಿನೇ ಮಾಡ್ಕೋತಾ ಇಲ್ಲ.
ಒಂದ್ ಹೆಣ್ಣನ್ನ ಹೊಗಳಿದ್ ನಂದೇ ತಪ್ಪು.
ನೀವು ಗಟ್ಟಿ ಹೊಡೆದ್ರೆ ಈ ಜ ರೆಡಿ, ಆಕ್ಷನ್.
ಒಂದ್ ಹೆಣ್ಣನ್ನ ಇನ್ನೊಂದ್ ಹೆಣ್ಣಿನ. ಆ.